ಆತ್ಮೀಯ ರೈತ ಬಾಂಧವರೇ, ಇವತ್ತು ಆಹಾರ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳಿಗೆ ಕೆಪಿಆರ್ ಸಕ್ಕರೆ ಕಾರ್ಖಾನೆ 2700 ಕೊಡುವುದಾಗಿ ಹೇಳಿಕೆ ಪತ್ರ ಕೊಟ್ಟಿದ್ದಾರೆ. ಆದರೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಸಂಪೂರ್ಣವಾಗಿ ನಾವು ಒಪ್ಪಿಲ್ಲ. ಈ ಹಣವನ್ನು ಮೊದಲನೇ ಕಂತಾಗಿ ಒಪ್ಪಿಕೊಳ್ಳುತ್ತೇವೆ. ಜಿಲ್ಲಾ ಅಧಿಕಾರಿಗಳು ಇನ್ನೂ ಪ್ರಯತ್ನ ಮಾಡಿ ಹೆಚ್ಚುವರಿ ದರ ನಿಗದಿಪಡಿಸಲು ಹೋರಾಟದ ಮುಖಾಂತರ ಒತ್ತಾಯಿಸುತ್ತೇವೆ. ಆದರೆ ರೈತ ಬಾಂಧವರು 2700ಕ್ಕಿಂತ ಕಡಿಮೆ ಕೊಡುವ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಪೂರೈಸಬೇಡಿ. ಸಕ್ಕರೆ ಕಾರ್ಖಾನೆಗಳ ಮುಂದೆ ಹೋರಾಟ ಹಮ್ಮಿಕೊಳ್ಳಿ. ಅದಕ್ಕೆ ನಾನು ಸದಾ ತಮ್ಮ ಜೊತೆ ಇರುತ್ತೇನೆ. ಇಂತಿ ತಮ್ಮ ರಮೇಶ್ ಎಸ್ ಹೂಗಾರ್, ಜಿಲ್ಲಾ ಅಧ್ಯಕ್ಷರು, ರಾಜ್ಯ ಕಬ್ಬು ಬೆಳೆಗಾರರ ಸಂಘ, ಕಲಬುರಗಿ.
ಆತ್ಮೀಯ ರೈತ ಬಾಂಧವರಲ್ಲಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕಲಬುರಗಿ ಜಿಲ್ಲಾ ವತಿಯಿಂದ ವಿಚಾರಗಳನ್ನು ಹಂಚಿಕೊಳ್ಳುವ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಮಾನ್ಯ ಆಹಾರ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿ ಕಬ್ಬಿನ ಬೆಲೆ ನಿಗದಿ ಕುರಿತು ಮತ್ತೊಂದು ಕೊನೆಯ ಸುತ್ತಿನ ಚರ್ಚೆಯಲ್ಲಿ ಕಲಬುರಗಿ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳು ಕೆಪಿಆರ್ ಸಕ್ಕರೆ ಕಾರ್ಖಾನೆ 2700 ರೂಪಾಯಿ ಕೊಡಲು ಒಪ್ಪಿಕೊಂಡಿದ್ದಾರೆ. ಆದರೆ ಬೇರೆ ಬೇರೆ ಕಾರ್ಖಾನೆಗಳು ಬೇರೆ ಬೇರೆ ರೀತಿ ಹೇಳಿದ್ದಾರೆ ಅಂತಕ್ಕಂಥ ವಿಚಾರ ಹಂಚಿಕೊಂಡಿದ್ದಾರೆ. ದಯವಿಟ್ಟು ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀನಿ, 2700 ರೂಪಾಯಿ ಕೊಡ್ತಕ್ಕಂಥ ಕಾರ್ಖಾನೆಗೆ ಮಾತ್ರ ಕಬ್ಬು ಹಾಕಿ, ಉಳಿದ ಸಕ್ಕರೆ ಕಾರ್ಖಾನೆಗಳು ತಮಗೆ ಸಮರ್ಪಕವಾದ ಬೆಲೆ ಕೊಡುವವರೆಗೂ ಆ ಕಾರ್ಖಾನೆಗೆ ಕಬ್ಬು ಸರಬರಾಜು ಮಾಡಬಾರ್ದು. ಆ ಕಾರ್ಖಾನೆಯವರು ಕೂಡ 2700 ರೂಪಾಯಿ ಒಪ್ಪಿದಾಗ ಮಾತ್ರ ಅವರಿಗೆ ಕಬ್ಬು ಕೊಡ್ಬೇಕಂತ ನಾವು ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದಿಂದ ವಿನಂತಿ ಮಾಡ್ಕೊಳಕತ್ತೀವಿ. ಯಾಕಪ್ಪ ಅಂದ್ರೆ ಇದು 2700 ರೂಪಾಯಿನೇ ನಾವು ಒಪ್ಪಿಲ್ಲ. ರೈತರು 15 ದಿನ 20 ದಿನ ಹೊಲದಲ್ಲಿ ತೊಳಿಳಿದಾವೆ, ಕಡದ ಕಬ್ಬು ಒಣಗ್ತಾ ಇವೆ, ಹಲವಾರು ತೊಂದರೆಗಳು ಹೇಳ್ತಾ ಇರುವುದರಿಂದಾಗಿ ಮೊದಲೇ ಕಂತು 2700 ಆದ್ರೂ ಕೊಡ್ರಿ, ಮುಂದಿನದು ಏನಾದರೂ ಒಂದು ಹೋರಾಟ ರೂಪಿಸ್ತೀವಿ. ಮುಂದೆ 2800 3000ಕ್ಕೆ ಹೋರಾಟ ಸತತವಾಗಿರುತ್ತದೆ ಅಂತಕ್ಕಂಥದ್ದು ಸಂದೇಶ ಹೇಳಲು ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಜಿಲ್ಲೆಯ ರೈತ ಬಾಂಧವರು ಎಚ್ಚೆತ್ತುಕೊಂಡು ಯಾವ ಕಾರ್ಖಾನೆ ಹೆಚ್ಚಿಗೆ ಬೆಲೆ ಕೊಡ್ತದ ಆ ಕಾರ್ಖಾನೆಗೆ ಕಬ್ಬು ಹಚ್ಕೊಡ್ಬೇಕು. ಇಲ್ಲ ಅಂದ್ರೆ 2700ಕ್ಕಿಂತ ತೆಳಗ್ ಕೊಡತಕ್ಕಂಥ ಕಾರ್ಖಾನೆಗೆ ಯಾರು ಕಬ್ಬು ಕೊಡಬೇಡಿ. ದಯವಿಟ್ಟು ತಾಳ್ಮೆಯಿಂದ ಇರ್ರಿ, ಎಲ್ಲ ಕಬ್ಬು ಹೋಗ್ತದ, ಈ ವರ್ಷ ಕಬ್ಬು ಕಡಿಮೆ ಇದೆ ಅಂತಕ್ಕಂಥ ವಿಚಾರ ತಮ್ಮಲ್ಲಿ ಹೇಳ್ಕೊತಾ ನನ್ನ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಿಸಾನ್.